ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ಸುಕನ್ಯೆಯಿಂದ ಚ್ಯವನಮುನಿಯ ಸೇವೆ, ಅಶ್ವಿನಿ ಕುಮಾರರ ಆಗಮನ, ಅವರಿಂದ ಚ್ಯವನ ಋಷಿಗೆ ಕಣ್ಣು ಮತ್ತು ಯೌವನದ ಪ್ರಾಪ್ತಿ ಎಂಬ ಕಥಾಭಾಗಕ್ಕೆ ಸ್ವಾಗತ. ವ್ಯಾಸರು ಹೇಳುತ್ತಾರೆ, ರಾಜ ಶರ್ಯಾತಿಯು ಹೊರಟು ಹೋದ ಬಳಿಕ ಸುಕನ್ಯೆಯು ಸರ್ವಭಾವದಿಂದ ಚ್ಯವನಮುನಿಯ ಸೇವೆಯಲ್ಲಿ ಮುಳುಗಿದ್ದಳು. ಧರ್ಮದಲ್ಲಿ ತತ್ಪರಳಾಗಿರುವ ಆ ರಾಜಕುಮಾರಿಯ ಪ್ರಯತ್ನದಿಂದ ಆಶ್ರಮದ ಅಗ್ನಿಯು ಎಂದೂ ಆರುತ್ತಿರಲಿಲ್ಲ. ಅವಳು ಸ್ವಾದಿಷ್ಟವಾದ ಫಲಗಳನ್ನು ಹಾಗೂ ಬಗೆ ಬಗೆಯ ಕಂದ ಮೂಲಗಳನ್ನು ತಂದು ಮುನಿಗೆ ಅರ್ಪಿಸುತ್ತಿದ್ದಳು. ಪತಿಯ ಸೇವೆಯಲ್ಲೇ ಆಕೆಯ ಎಲ್ಲ ಸಮಯ ಕಳೆದು ಹೋಗುತ್ತಿತ್ತು. ಚಳಿಯ ದಿನಗಳಲ್ಲಿ ಆಕೆಯು ನೀರನ್ನು ಬಿಸಿ ಮಾಡಿ ಮುನಿಗೆ ಸ್ನಾನ ಮಾಡಿಸುತ್ತಿದ್ದಳು. ಮೃಗ ಚರ್ಮವನ್ನು ತೊಡಿಸಿ ಪವಿತ್ರ ಆಸನದಲ್ಲಿ ಕುಳ್ಳಿರಿಸುತ್ತಿದ್ದಳು. ಅವರ ಮುಂದೆ ಎಳ್ಳು, ಜವೆ, ದರ್ಬೆ, ಕಮಂಡಲು ಇಟ್ಟು, ಮುನಿಗಳೇ, ಈಗ ನೀವು ನಿತ್ಯ ಕರ್ಮ ಮಾಡಿರಿ ಎಂದು ಪ್ರಾರ್ಥಿಸುತ್ತಿದ್ದಳು. ನಿತ್ಯ ಕರ್ಮವು ಸಮಾಪ್ತವಾದಾಗ ರಾಜಕುಮಾರಿಯು ಅವರ ಕೈಯನ್ನು ಹಿಡಿದು ಎಬ್ಬಿಸಿ ಉತ್ತಮಾಸನದಲ್ಲಿ ಅಥವಾ ಹಾಸಿಗೆಯಲ್ಲಿ ಅವರನ್ನು ಕುಳ್ಳಿರಿಸುತ್ತಿದ್ದಳು. ನಂತರ ಆನಂತರ ಪಕ್ವವಾದ ಫಲಗಳನ್ನು ಹಾಗೂ ಬಗೆ ಬಗೆಯ ಸಿದ್ಧಪಡಿಸಿದ ನೆವಣೆ ಅಕ್ಕಿಯ ಅನ್ನವನ್ನು ತಂದು ಚ್ಯವನಮುನಿಗೆ ಭೋಜನ ಮಾಡಿಸುತ್ತಿದ್ದಳು. ಪತಿದೇವನು ಭೋಜನದಿಂದ ತೃಪ್ತನಾದಾಗ ಆದರದಿಂದ ಅವರಿಗೆ ಆಚಮನ ನೀಡುತ್ತಿದ್ದಳು. ಮತ್ತೆ ಪ್ರೇಮದಿಂದ ಅಡಿಕೆ ಎಲೆ ಅಡಿಕೆಯನ್ನು ಮುಂದೆ ಇರಿಸುತ್ತಿದ್ದಳು. ಮುಖಶುದ್ಧಿಯಾದ ಬಳಿಕ ಚ್ಯವನರನ್ನು ಸುಂದರ ಆಸನದಲ್ಲಿ ಕುಳ್ಳಿರಿಸುತ್ತಿದ್ದಳು. ಬಳಿಕ ಮುನಿಯಿಂದ ಅಪ್ಪಣೆ ಪಡೆದು ಆಕೆಯು ತನ್ನ ಶಾರೀರಿಕ ಕ್ರಿಯೆಗಳನ್ನು ನೆರೆಸು ನೆರವೇರಿಸುತ್ತಿದ್ದಳು. ಆಕೆಯ ಭೋಜನವು ಕೂಡ ಫಲಾಹಾರವೇ ಆಗಿತ್ತು. ಫಲಾಹಾರ ಮಾಡಿ ಮತ್ತೆ ಅವಳು ಮುನಿಯ ಬಳಿಗೆ ಹೋಗಿ ಅತ್ಯಂತ ನಮ್ರತೆಯಿಂದ, ಪ್ರಭು, ನನಗೇನು ಅಪ್ಪಣೆ? ನಿಮ್ಮ ಸಮ್ಮತಿಯಿದ್ದರೆ ನಾನು ಈಗ ಚರಣ ಸೇವೆ ಮಾಡಲೇ ಎಂದು ಕೇಳುತ್ತಿದ್ದಳು. ಈ ಪ್ರಕಾರ ಸುಕನ್ಯೆಯು ತನ್ನ ಪತಿದೇವ ಚ್ಯವನಮುನಿಯ ಸೇವೆಯಲ್ಲಿ ನಿರಂತರ ತೊಡಗಿರುತ್ತಿದ್ದಳು. ಸಾಯಂಕಾಲದ ಹವನವು ಸಮಾಪ್ತವಾದಾಗ ಆ ಸುಂದರ ಕನ್ಯೆಯು ಪುನಃ ಕೋಮಲ ಹಾಗೂ ಸ್ವಾದಿಷ್ಟ ಫಲಗಳನ್ನು ತಂದು ಮುನಿಗೆ ಅರ್ಪಿಸಿಬಿಡುತ್ತಿದ್ದಳು. ಮುನಿಯು ಭೋಜನದಿಂದ ಉಳಿದ ಫಲಗಳು ಅವರ ಅಪ್ಪಣೆ ಪಡೆದು ಸ್ವತಃ ಪ್ರೇಮದಿಂದ ಭುಂಜಿಸುತ್ತಿದ್ದಳು. ಸುಂದರ ಹಾಸಿಗೆಯನ್ನು ಹಾಸಿ ಅದರಲ್ಲಿ ಹರ್ಷದಿಂದ ಮುನಿಯನ್ನು ಮಲಗಿಸುತ್ತಿದ್ದಳು. ಪರಮ ಪ್ರೇಮಿ ಪತಿಯು ಸುಖವಾಗಿ ಶಯ್ಯೆಯಲ್ಲಿ ಮಲಗಿದಾಗ ಸುಕನ್ಯೆಯು ಅವರ ಚರಣ ಸೇವೆಯಲ್ಲಿ ತೊಡಗುತ್ತಿದ್ದಳು. ಆಗ ಆಕೆಯು ಕುಲಸ್ತ್ರೀಯರ ಧರ್ಮವನ್ನು ಮುನಿಯಿಂದ ಕೇಳುತ್ತಿದ್ದಳು. ಕಾಲು ಒತ್ತುವಾಗ ಆ ಭಕ್ತಿಪರಾಯಣ ಸುಕನ್ಯೆಯು ಮುನಿಗಳಿಗೆ ನಿದ್ದೆ ಬಂದಿದೆ ಎಂದು ತಿಳಿದಾಗ ಸ್ವತಃ ಅವರ ಚರಣಗಳ ಬಳಿಯಲ್ಲಿ ಮಲಗುತ್ತಿದ್ದಳು. ಬೇಸಗೆಯಲ್ಲಿ ತನ್ನ ಪತಿ ಚ್ಯವನಮುನಿಯು ಕುಳಿತಿರುವುದನ್ನು ನೋಡಿ ಬೀಸಣಿಗೆಯಿಂದ ಗಾಳಿ ಬೀಸುತ್ತಾ ಅವರ ಸೇವೆಯಲ್ಲಿ ತೊಡಗುತ್ತಿದ್ದಳು. ಚಳಿಯ ದಿನಗಳಲ್ಲಿ ಕಟ್ಟಿಗೆಗಳನ್ನು ಒಟ್ಟುಗೂಡಿಸಿ ಮುನಿಯ ಮುಂದೆ ಅಗ್ಗಿಷ್ಟಿಕೆಯನ್ನು ಉರಿಸುತ್ತಿದ್ದಳು.
ಸ್ವಾಮಿ, ತಾವು ಸುಖವಾಗಿ ಇದ್ದೀರಲ್ಲ ಎಂದು ಪದೇ ಪದೇ ವಿಚಾರಿಸುತ್ತಿದ್ದಳು. ಆಕೆಯು ಬ್ರಾಹ್ಮ ಮುಹೂರ್ತದಲ್ಲಿ ಎದ್ದು ತಂಬಿಗೆ ನೀರು ಮಣ್ಣು ಮುನಿಯ ಬಳಿಯಿಟ್ಟು ಅವರನ್ನು ಶೌಚಕ್ಕಾಗಿ ಎಬ್ಬಿಸುತ್ತಿದ್ದಳು. ಆಶ್ರಮದ ಸ್ವಲ್ಪ ದೂರ ಕರೆದುಕೊಂಡು ಹೋಗಿ ಕುಳ್ಳಿರಿಸುತ್ತಿದ್ದಳು. ಮುನಿಗಳು ಕುಳಿತಾಗ ಸ್ವತಃ ಅಲ್ಲಿಂದ ದೂರ ಹೋಗಿ ಅವರ ಪ್ರತೀಕ್ಷೆಯಲ್ಲಿ ಕುಳಿತುಕೊಳ್ಳುತ್ತಿದ್ದಳು. ಈಗ ಶೌಚ ಮುಗಿದಿರಬಹುದು ಎಂದು ತಿಳಿದು ಮುನಿಯ ಬಳಿಗೆ ಹೋಗಿ ಕೈ ಹಿಡಿದುಕೊಂಡು ಪುನಃ ಆಶ್ರಮಕ್ಕೆ ಕರೆದುಕೊಂಡು ಬರುತ್ತಿದ್ದಳು. ಒಂದು ಪವಿತ್ರ ಆಸನದಲ್ಲಿ ಕುಳ್ಳಿರಿಸಿ ನೀರು ಮಣ್ಣಿನಿಂದ ವಿಧಿಪೂರ್ವಕ ಮುನಿಯ ಕಾಲುಗಳನ್ನು ತೊಳೆಸುತ್ತಿದ್ದಳು ತೊಳೆಸುತ್ತಿದ್ದರು. ಮತ್ತೆ ರಾಜಕುಮಾರಿ ಸುಕನ್ಯೆ ಚ್ಯವನ ಮುನಿಗೆ ಬಾಯಿ ಮುಕ್ಕಳಿಸಲು ನೀರು ಕೊಟ್ಟು ಶಾಸ್ತ್ರೋಕ್ತ ವಿಧಿಗನುಸಾರ ದಂತಧಾವನ ಕಡ್ಡಿಯನ್ನು ಬಳಿಯಲ್ಲಿ ಇರಿಸುತ್ತಿದ್ದಳು. ಶುದ್ಧ ನೀರನ್ನು ಬಿಸಿ ಮಾಡಿ ಸ್ನಾನಕ್ಕಾಗಿ ಕೊಡುತ್ತಿದ್ದಳು. ಬಹಳ ನಮ್ರತೆಯಿಂದ ಬ್ರಹ್ಮನ್, ಏನಪ್ಪಣೆಗಿದೆ ಎಂದು ಕೇಳುತ್ತಿದ್ದಳು. ನೀವು ದಂತಧಾವನ ಮುಗಿಸಿರಬಹುದು, ಬಿಸಿ ನೀರು ಈಗ ಸಿದ್ಧವಿದೆ, ಮಂತ್ರೋಚ್ಚಾರ ಮಾಡುತ್ತಾ ಸ್ನಾನ ಮಾಡಿರಿ. ಹವನ ಮತ್ತು ಪ್ರಾತಃ ಸಂಧ್ಯೆಯ ಸಮಯ ಉಪಸ್ಥಿತವಾಗಿದೆ. ಈಗ ವಿಧಿವತ್ತಾಗಿ ಹವನ ಮಾಡಿ ದೇವತೆಗಳ ಉಪಾಸನೆ ಮಾಡಬೇಕು. ರಾಜಕುಮಾರಿ ಸುಕನ್ಯೆಯ ಅಂತಃಕರಣ ಪರಮ ಪವಿತ್ರವಾಗಿತ್ತು. ತಪಸ್ವಿ ಮುನಿಯನ್ನು ಪತಿಯಾಗಿ ವರಿಸಿ ಅವಳು ತಪಸ್ಸು ಮತ್ತು ನಿಯಮಗಳನ್ನು ಪಾಲಿಸುತ್ತಾ ಪ್ರೇಮದಿಂದ ಮೇಲಿನಂತೆ ನಿರಂತರ ಮುನಿಯ ಸೇವೆ ಮಾಡುತ್ತಿದ್ದಳು. ಅವಳು ಅಗ್ನಿ ಮತ್ತು ಅತಿಥಿಗಳನ್ನು ಸದಾ ಸಮ್ಮಾನಿಸುತ್ತಿದ್ದಳು. ಪ್ರಸನ್ನ ಮುಖವುಳ್ಳ ಆ ರಾಜಕುಮಾರಿಯು ಬಹಳ ಹರ್ಷದಿಂದ ಸದಾ ಸರ್ವದಾ ಚ್ಯವನ ಮುನಿಯ ಪರಿಚರ್ಯೆಯಲ್ಲಿ ತೊಡಗಿರುತ್ತಿದ್ದಳು. ಇದೇ ಆಕೆಯ ಏಕಮಾತ್ರ ಕೆಲಸವಾಗಿತ್ತು. ಒಮ್ಮೆ ಸೂರ್ಯನ ಪುತ್ರರಾದ ಅಶ್ವಿನಿ ಕುಮಾರರಿಬ್ಬರು ಚ್ಯವನ ಮುನಿಯ ಆಶ್ರಮದ ಬಳಿಗೆ ಆಗಮಿಸಿದರು. ಸುಕನ್ಯೆಯು ಸ್ನಾನ ಮಾಡಿ ತನ್ನ ಆಶ್ರಮಕ್ಕೆ ಮರಳುತ್ತಿದ್ದವಳನ್ನು ನೋಡಿದರು. ಆಕೆಯ ಸರ್ವಾಂಗಗಳು ಬಹಳ ಮನೋಹರವಾಗಿದ್ದವು. ದೇವಕನ್ಯೆಯಂತೆ ಇರುವ ಆ ರಾಜಕುಮಾರಿಯನ್ನು ನೋಡಿ ಅಶ್ವಿನಿ ಕುಮಾರರು ಆಕೆಯ ಬಳಿಗೆ ಬಂದು ಆದರದಿಂದ ಕೇಳತೊಡಗಿದರು. ಸುಂದರಿ, ಸ್ವಲ್ಪ ಹೊತ್ತು ನಿಲ್ಲು. ನಾವು ಸೂರ್ಯ ಸೂರ್ಯನ ಪುತ್ರರು. ನಿನ್ನ ಬಳಿ ಏನೋ ಕೇಳಲಿಕ್ಕಾಗಿ ನಾವು ಇಲ್ಲಿಗೆ ಬಂದಿರುವೆವು. ನೀನು ನಿಜವನ್ನೇ ಹೇಳು. ಚಾರುಲೋಚನೆ, ನೀನು ಯಾರ ಪುತ್ರಿಯಾಗಿರುವೆ? ನಿನ್ನ ಪತಿಯು ಯಾರು? ನೀನೊಬ್ಬಳೇ ಉದ್ಯಾನದ ಜಲಾಶಯದಲ್ಲಿ ಸ್ನಾನಕ್ಕಾಗಿ ಹೇಗೆ ಬಂದೆ? ಕಮಲಲೋಚನೆ, ನಿನ್ನ ಪ್ರಭೆಯಿಂದ ಸಾಕ್ಷಾತ್ ಇನ್ನೊಬ್ಬಳು ಲಕ್ಷ್ಮಿಯೇ ಬಂದಿರುವಳೋ ಎಂದೆನಿಸುತ್ತದೆ. ನಾವು ಇದೆಲ್ಲವನ್ನೂ ತಿಳಿಯಲು ಬಯಸುತ್ತಿದ್ದೇವೆ. ನೀನು ಹೇಳುವ ಕೃಪೆ ಮಾಡು. ನಿನ್ನ ಕೋಮಲ ಚರಣಗಳಿಂದ ವಿಷಮ ಭೂಮಿಯಲ್ಲಿ ನಡೆಯುವಾಗ ನಮ್ಮ ಹೃದಯದಲ್ಲಿ ಪೀಡೆಯುಂಟಾಗುತ್ತದೆ. ನಿನಗೆ ಸಂಚರಿಸಲು ಸರಿಯಾದ ವಿಮಾನವೇ ಇರಬೇಕು. ಹಾಗಿರುವಾಗ ನೀನು ಈ ಕಠೋರ ಧರಣಿಯಲ್ಲಿ ಬರೀ ಕಾಲುಗಳಿಂದ ಅಲೆಯುತ್ತಿರುವೆಯಲ್ಲ.
ನೀ ವನದಲ್ಲಿ ನೀನು ಬರಿಕಾಲಿಂದ ತಿರುಗುತ್ತಿರುವ ಕಾರಣವೇನು? ನೀನು ರಾಜಪುತ್ರಿಯೋ ಅಥವಾ ಅಪ್ಸರೆಯೋ? ಯಾರಾಗಿರುವೆ? ನಿಜವನ್ನು ಹೇಳು. ನಿನಗೆ ಜನ್ಮ ನೀಡಿದ ತಾಯಿಯು ಧನ್ಯೆ, ನಿನ್ನ ಪಿತನಿಗೆ ಧನ್ಯವಾದಗಳು. ಅನಘೆ, ನಿನ್ನ ಪತಿಯು ಎಷ್ಟು ಭಾಗ್ಯಶಾಲಿ ಎಂಬುದನ್ನು ನಾವು ಹೇಳಲಾರೆವು. ಸುಲೋಚನೆ, ಈ ಭೂಮಿಯು ದೇವಲೋಕಕ್ಕಿಂತಲೂ ಮಿಗಿಲಾದುದು. ಈಗ ನಿನ್ನ ಕಾಲುಗಳು ಇದರ ಮೇಲೆ ಬಿದ್ದು ಇದನ್ನು ಇನ್ನೂ ಗೌರವಾನ್ವಿತವಾಗಿಸಿವೆ. ವನದಲ್ಲಿ ನಿನ್ನನ್ನು ನೋಡುವ ಮೃಗಗಳ ಭಾಗ್ಯೋದಯವೆಂದೇ ತಿಳಿಯಬೇಕು. ಇಲ್ಲಿಯ ಇತರ ಸಂಪೂರ್ಣ ಪಕ್ಷಿಗಳು ಭಾಗ್ಯಶಾಲಿಗಳೇ. ನಿನ್ನ ಪದಾರ್ಪಣದಿಂದ ಇಲ್ಲಿಯ ಭೂಮಿ ಪರಮ ಪವಿತ್ರವಾಗಿದೆ. ನೀನು ಅಸೀಮ ಪ್ರಶಂಸನೀಯವಾಗಿರುವೆ. ನಿನ್ನ ಪಿತಾ ಮತ್ತು ಪತಿ ಯಾರು? ನಿನ್ನ ಪತಿದೇವನು ಎಲ್ಲಿರುವನು? ನಾವು ಆದರದಿಂದ ಅವನನ್ನು ನೋಡಲು ಬಯಸುವೆವು. ವ್ಯಾಸರು ಹೇಳುತ್ತಾರೆ, ಅಶ್ವಿನಿ ಕುಮಾರರ ಮಾತನ್ನು ಕೇಳಿ ಪರಮ ಸುಂದರಿ ರಾಜಕುಮಾರಿ ಸುಕನ್ಯೆಯು ಅತ್ಯಂತ ಲಜ್ಜಿತಳಾಗಿ ಅವರಲ್ಲಿ ಹೇಳತೊಡಗಿದಳು. ನನ್ನನ್ನು ರಾಜ ಶರ್ಯಾತಿಯ ಕನ್ಯೆಯೆಂದು ತಿಳಿಯಿರಿ. ಮುನಿವರ ಚ್ಯವನರು ನನ್ನ ಪತಿದೇವರಾಗಿದ್ದಾರೆ. ನಾನು ಪತಿವ್ರತ ಸ್ತ್ರೀಯಾಗಿದ್ದೇನೆ. ತಂದೆಯು ಸ್ವೇಚ್ಛೆಯಿಂದ ನನ್ನನ್ನು ಇವರಿಗೆ ಒಪ್ಪಿಸಿರುವರು. ದೇವತೆಗಳಿರ, ನನ್ನ ಪತಿಯ ಕಣ್ಣುಗಳು ಕಾಣುವುದಿಲ್ಲ. ಆ ಪರಮ ತಪಸ್ವಿಗಳು ವೃದ್ಧರಾಗಿರುವರು. ನಾನು ಸಂತೋಷದಿಂದ ಹಗಲು ರಾತ್ರಿ ಇದೇ ಪತಿದೇವನ ಸೇವೆಯಲ್ಲಿ ತತ್ಪರಳಾಗಿ ಇರುತ್ತೇನೆ. ನೀವಿಬ್ಬರು ಯಾರು? ತಾವು ಇಲ್ಲಿಗೆ ಬಂದ ಕಾರಣವೇನು? ನನ್ನ ಪತಿದೇವರು ಆಶ್ರಮದಲ್ಲಿ ವಿರಾಜಿಸುತ್ತಿರುವರು. ತಾವು ಅಲ್ಲಿಗೆ ಬಂದು ಆಶ್ರಮವನ್ನು ಪವಿತ್ರಗೊಳಿಸಿರಿ. ರಾಜನೇ, ಆಗ ಅಶ್ವಿನಿ ಕುಮಾರರು ಸುಕನ್ಯೆಯ ಮಾತನ್ನು ಕೇಳಿ ಆಕೆಯಲ್ಲಿ ಹೇಳಿದರು, ಕಲ್ಯಾಣಿ, ನಿನ್ನ ತಂದೆಯವರು ಈ ತಪಸ್ವಿ ಮುನಿಯೊಂದಿಗೆ ನಿನ್ನ ವಿವಾಹ ಏಕೆ ಮಾಡಿದರು? ನೀನಾದರೂ ಮೋಡಗಳಲ್ಲಿ ಹೊಳೆಯುವ ಮಿಂಚಿನಂತೆ ಈ ವನದಲ್ಲಿ ಶೋಭಿಸುತ್ತಿರುವೆ. ನಿನ್ನಂತಹ ಸುಂದರ ಸ್ತ್ರೀಯು ದೇವತೆಗಳ ಮನಗಳಲ್ಲಿಯೂ ಕಾಣಸಿಗುವುದಿಲ್ಲ. ನೀನು ದಿವ್ಯ ವಸ್ತ್ರಗಳನ್ನು ಉಡಬೇಕು. ಈ ವಲ್ಕಲಗಳು ನಿನಗೆ ಶೋಭಿಸುವುದಿಲ್ಲ. ನಿನಗೆ ಆ ನೇತ್ರಹೀನ ಪತಿಯು ಹೇಗೆ ದೊರಕಿದನು? ಬ್ರಹ್ಮನ ಬುದ್ಧಿಯು ಕುಂಠಿತವಾಗಿದೆ ಎಂದೇ ತೋರುತ್ತದೆ. ಅವನು ನಿನಗೆ ಇವರ ಭಾರ್ಯೆಯಾಗುವ ವಿಧಾನ ಮಾಡಿರುವನು. ಸುಂದರಿಯೇ, ನೀನು ಇವರಿಗೆ ಯೋಗ್ಯಳಲ್ಲ. ನೀನು ರಾಜನ ಸುಕುಮಾರಿ ಮಗಳಾಗಿರುವೆ. ನಿನ್ನ ಶರೀರದಲ್ಲಿ ಎಲ್ಲ ಶುಭ ಲಕ್ಷಣಗಳು ಇವೆ. ಭಾಗ್ಯದ ಕೊರತೆಯಿಂದಾಗಿಯೇ ನೀನು ಈ ನಿರ್ಜನ ವನದಲ್ಲಿ ಆಗಮಿಸಿರುವೆ. ವ್ಯಾಸರು ಹೇಳಿದರು, ಅಶ್ವಿನಿ ಕುಮಾರರ ಮಾತನ್ನು ಕೇಳಿ ಮಿತಭಾಷಿಣಿ ಸುಕನ್ಯೆಯ ಶರೀರದಲ್ಲಿ ನಡುಕ ಉಂಟಾಯಿತು. ಆಕೆಯು ಧೈರ್ಯವನ್ನು ತಂದುಕೊಂಡು ಹೇಳಿದಳು, ದೇವತೆಗಳಿರ, ನೀವು ಭಗವಾನ್ ಭಾಸ್ಕರನ ಪುತ್ರರಾಗಿರುವಿರಿ. ನೀವು ಸರ್ವಜ್ಞರು, ದೇವ ಶಿರೋಮಣಿಗಳು ಆಗಿರುವಿರಿ. ನಾನು ಧರ್ಮದ ಮರ್ಯಾದೆಯನ್ನು ಪಾಲಿಸುವ ಓರ್ವ ಸಾಧ್ವಿ ಸ್ತ್ರೀಯಾಗಿದ್ದೇನೆ. ನನ್ನ ಕುರಿತು ನೀವು ಹೀಗೆ ಆಡಬಾರದು. ಸುರರೇ, ತಂದೆಯವರು ನನ್ನನ್ನು ಈ ಯೋಗಧರ್ಮಿ ಮುನಿಗೆ ಒಪ್ಪಿಸಿಬಿಟ್ಟಾಗ ದುರಾಚಾರಿಣಿ ಸ್ತ್ರೀಯರು ಅನುಸರಿಸುವ ಮಾರ್ಗವನ್ನು ನಾನು ಹೇಗೆ ತುಳಿಯಲಿ? ಈ ಕಶ್ಯಪನಂದನ ಭುವನ ಭಾಸ್ಕರನು ಸಂಪೂರ್ಣ ಪ್ರಾಣಿಗಳ ಸಾಕ್ಷಿಯಾಗಿರುವನು. ಇವರೆಲ್ಲರೂ ನೋಡುತ್ತಾ ಇರುತ್ತಾರೆ. ಆದ್ದರಿಂದ ನಿಮ್ಮ ಬಾಯಿಯಿಂದ ಇಂತಹ ಮಾತು ಎಂದೂ ಹೊರಡಬಾರದು. ಓರ್ವ ಉತ್ತಮ ವಂಶದ ಕನ್ಯೆಯು ತನ್ನ ಪತಿಯಿಂದ ಹೇಗೆ ತಾನೇ ವಿಮುಖಳಾಗಿರಬಲ್ಲಳು? ಈ ಮಿಥ್ಯಾಭೂತ ಜಗತ್ತಿನ ಧಾರ್ಮಿಕ ನಿರ್ಣಯವನ್ನು ಅರಿತ ಮಹಾನುಭಾವರಾದ ನೀವು ಇಚ್ಛೆಯಿದ್ದಲ್ಲಿಗೆ ತೆರಳಿರಿ. ಇಲ್ಲದಿದ್ದರೆ ನಾನು ಶಾಪವನ್ನು ಕೊಡುವೆನು. ನಾನು ಪತಿವ್ರತ ಧರ್ಮವನ್ನು ಪಾಲಿಸುವ ಶರ್ಯಾತಿ ಕುಮಾರಿ ಸುಕನ್ಯೆಯಾಗಿರುವೆನು. ವ್ಯಾಸರು ಹೇಳುತ್ತಾರೆ, ಸುಕನ್ಯೆಯ ಮಾತುಗಳನ್ನು ಕೇಳಿ ಅಶ್ವಿನಿ ಕುಮಾರರ ಆಶ್ಚರ್ಯಕ್ಕೆ ಪಾರವೇ ಇರಲಿಲ್ಲ. ಮುನಿವರ ಚ್ಯವನರ ಭಯದಿಂದ ಅವರ ಹೃದಯ ಶಂಕಿತವಾಯಿತು. ಅವರು ಸುಕನ್ಯೆಯಲ್ಲಿ ಪುನಃ ಹೇಳಿದರು, ಉತ್ತಮಾಂಗಗಳಿಂದ ಶೋಭಿಸುವ ರಾಜಕುಮಾರಿಯೇ, ನಿನ್ನ ಈ ಧರ್ಮಪಾಲನೆಯಿಂದ ನಮ್ಮ ಹೃದಯ ಗದ್ಗದಿತವಾಗಿದೆ. ನೀನು ನಿನ್ನ ಕಲ್ಯಾಣಾರ್ಥ ವರವನ್ನು ಕೇಳು, ನಾವು ಕೊಡಲು ಸಿದ್ಧರಿದ್ದೇವೆ. ಪ್ರಮದೆ, ನಾವು ದೇವತೆಗಳ ವೈದ್ಯರಾಗಿದ್ದೇವೆ ಎಂಬುದನ್ನು ನೀನು ನಿಶ್ಚಯವಾಗಿ ತಿಳಿ. ನಿನ್ನ ಪತಿಯನ್ನು ಸುಂದರ ಯುವಕನನ್ನಾಗಿಸುವ ಯೋಗ್ಯತೆ ನಮ್ಮಲ್ಲಿದೆ. ಪರಮ ಬುದ್ಧಿವಂತ ಬಾಲೆ, ನಿನ್ನ ಪತಿಯನ್ನು ನಾವು ನಮ್ಮಂತೆ ಸ್ವರೂಪವಾಗಿಸಿದಾಗ ನೀನು ನಮ್ಮ ಮೂವರಲ್ಲಿ ಯಾರಾದರೊಬ್ಬರನ್ನು ಪತಿಯಾಗಿಸಿಕೊಳ್ಳಬೇಕು. ಅಶ್ವಿನಿ ಕುಮಾರರ ಈ ಮಾತನ್ನು ಕೇಳಿ ಸುಕನ್ಯೆಗೆ ಭಾರಿ ಆಶ್ಚರ್ಯವಾಯಿತು. ತನ್ನ ಪತಿಯ ಬಳಿಗೆ ಹೋಗಿ ಆಕೆಯು ಈ ಮಾತನ್ನು ಹೇಳತೊಡಗಿದಳು. ಸುಕನ್ಯೆಯು ಇಂತೆಂದಳು, ಭಾರ್ಗವ ವಂಶವನ್ನು ಆನಂದಿತಗೊಳಿಸುವ ಸ್ವಾಮಿಯೇ, ಈಗ ನಿಮ್ಮ ಆಶ್ರಮದಲ್ಲಿ ಸೂರ್ಯಪುತ್ರರಾದ ಅಶ್ವಿನಿ ಕುಮಾರರು ದಯಮಾಡಿಸಿರುವರು. ಅವರ ಶರೀರದ ಆಕೃತಿ ಬಹಳ ಭವ್ಯವಾಗಿದೆ. ಸುಂದರ ಸ್ತ್ರೀಯಾದ ನನ್ನನ್ನು ನೋಡಿ ಅವರಿಬ್ಬರೂ ಕಾಮಾತುರರಾಗಿರುವರು. ಸ್ವಾಮಿಯೇ, ಅವರು ನನ್ನಲ್ಲಿ ಹೇಳಿದರು, ನಾವು ನಿನ್ನ ಪತಿಯನ್ನು ನವಯುವಕ, ದಿವ್ಯ ಶರೀರಧಾರಿ ಮತ್ತು ನೇತ್ರಯುಕ್ತನನ್ನಾಗಿಸುವೆವು. ಇದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ಒಂದು ಷರತ್ತಿದೆ. ನಾವು ನಿನ್ನ ಪತಿಯನ್ನು ನಮ್ಮಂತೆ ರೂಪವಂತನಾಗಿಸಿದಾಗ ನೀನು ಮೂವರಾದ ನಮ್ಮಲ್ಲಿ ಒಬ್ಬನನ್ನು ಪತಿಯನ್ನಾಗಿ ಆರಿಸಿಕೊಳ್ಳಬೇಕು. ಸಾಧುಗಳೇ, ಅವರ ಮಾತನ್ನು ಕೇಳಿ ಈ ಅದ್ಭುತ ಕಾರ್ಯದ ವಿಷಯದಲ್ಲಿ ಕೇಳಲು ನಾನು ಇಲ್ಲಿಗೆ ಬಂದಿರುವೆನು. ಇಂತಹ ಆಪತ್ತಿನಿಂದ ಕೂಡಿದ ಕಾರ್ಯವು ಉಪಸ್ಥಿತವಾದಾಗ ನಾನು ಏನು ಮಾಡಬೇಕು ಎಂಬುದನ್ನು ನೀವು ದಯವಿಟ್ಟು ತಿಳಿಸಿರಿ. ದೇವತೆಗಳ ಮಾಯೆಯು ಶೀಘ್ರವಾಗಿ ತಿಳಿಯುವುದು ಅಸಂಭವವಾಗಿದೆ. ಅವರ ಅಭಿಪ್ರಾಯವನ್ನು ತಿಳಿಯುವಲ್ಲಿ ನಾನು ಅಸಮರ್ಥಳಾಗಿದ್ದೇನೆ. ಆದ್ದರಿಂದ ಸರ್ವಜ್ಞರಾದ ಪ್ರಭು, ತಾವು ಅಪ್ಪಣೆ ಕೊಡಿರಿ. ತಮ್ಮ ನಿಮ್ಮ ಇಚ್ಛಾನುಸಾರವಾಗಿ ಮಾಡಲು ನಾನು ತಯಾರಿದ್ದೇನೆ.
ಚ್ಯವನರು ಹೇಳಿದರು, ಕಾಂತೆ, ನಾನು ಹೇಳುತ್ತೇನೆ, ನೀನು ಈಗಲೇ ದಿವ್ಯ ಚಿಕಿತ್ಸಕರಾದ ಅಶ್ವಿನಿ ಕುಮಾರರ ಬಳಿಗೆ ಹೋಗು. ಸುವ್ರತೆ, ಅವರನ್ನು ಬೇಗನೆ ನನ್ನ ಬಳಿಗೆ ಬರುವಂತೆ ಪ್ರಯತ್ನ ಮಾಡು. ಅವರ ಮಾತನ್ನು ಕೂಡಲೇ ಸ್ವೀಕರಿಸು. ಈ ವಿಷಯದಲ್ಲಿ ಯಾವುದೇ ವಿಚಾರ ಮಾಡುವ ಅವಶ್ಯಕತೆಯಿಲ್ಲ. ವ್ಯಾಸರು ಹೇಳುತ್ತಾರೆ, ಹೀಗೆ ಚ್ಯವನ ಮುನಿಯ ಅಪ್ಪಣೆ ಪಡೆದು ಸುಕನ್ಯೆಯು ದೇವಶ್ರೇಷ್ಠ ಅಶ್ವಿನಿ ಕುಮಾರನ ಬಳಿಗೆ ಹೋಗಿ ನುಡಿದಳು. ದೇವವರರೇ, ನಿಮ್ಮ ಷರತ್ತು ನನಗೆ ಒಪ್ಪಿಗೆಯಾಗಿದೆ. ನೀವು ತಾವು ಕಾರ್ಯದ ಸಿದ್ಧಿಗಾಗಿ ಪ್ರವೃತ್ತರಾಗಿರಿ. ಸುಕನ್ಯೆಯ ಮಾತನ್ನು ಕೇಳಿ ಅಶ್ವಿನಿ ಕುಮಾರರು ಆಶ್ರಮಕ್ಕೆ ಬಂದರು. ಅವರು ರಾಜಕುಮಾರಿಯಲ್ಲಿ, ನಿನ್ನ ಪತಿಯು ಈ ನೀರಿಗೆ ಇಳಿಯಲಿ ಎಂದು ಹೇಳಿದರು. ರೂಪವಂತರಾಗಬೇಕೆಂದು ಇಚ್ಛೆ ಇದ್ದೇ ಇತ್ತು. ಆದ್ದರಿಂದ ಚ್ಯವನರು ಕೂಡಲೇ ನೀರಿಗಿಳಿದರು. ಬಳಿಕ ಆ ಅಶ್ವಿನಿ ಕುಮಾರರು ಆ ನೀರಿನಲ್ಲಿ ಪ್ರವೇಶಿಸಿದರು. ಮತ್ತೆ ಕೂಡಲೇ ಮೂವರು ಆ ಸರೋವರದಿಂದ ಹೊರಬಂದರು. ಈಗ ಆ ಮೂವರ ದಿವ್ಯ ಆಕೃತಿಯಲ್ಲಿ ಯಾವ ಅಂತರವೂ ಇರಲಿಲ್ಲ. ಎಲ್ಲರೂ ಒಂದೇ ರೀತಿಯ ನವ ಯುವಕರಾಗಿದ್ದರು. ಎಲ್ಲರ ವಯಸ್ಸು ಒಂದೇ ಆಗಿತ್ತು. ದಿವ್ಯ ಕುಂಡಲ ಮತ್ತು ಆಭೂಷಣಗಳಿಂದ ಮೂವರು ಅನುಪಮವಾಗಿ ಶೋಭಿಸುತ್ತಿದ್ದರು. ಅವರು ಒಟ್ಟಿಗೆ ನುಡಿದರು, ವರವರ್ಣಿನಿ, ಭದ್ರೆ, ಅಮಲಾನನೆ, ಯಾರ ಕುರಿತು ನಿನಗೆ ವಿಶೇಷ ಪ್ರೇಮವಿದೆಯೋ ಅವನನ್ನು ನೀನು ವರಿಸಬೇಕು. ವ್ಯಾಸರು ಹೇಳುತ್ತಾರೆ, ದೇವಕುಮಾರರಂತೆ ಇರುವ ಆ ಮೂರು ವ್ಯಕ್ತಿಗಳ ರೂಪ, ವಯಸ್ಸು, ಸ್ವರ, ವೇಷಭೂಷಣಗಳು ಒಂದೇ ಆಗಿದ್ದು ಎಲ್ಲರ ಆಕೃತಿಯು ಸಮಾನವಾಗಿತ್ತು. ಅವರನ್ನು ನೋಡಿ ಸುಕನ್ಯೆಗೆ ಗೊಂದಲ ಉಂಟಾಯಿತು. ನನ್ನ ಪತಿ ಯಾರು ಎಂಬುದನ್ನು ಆಕೆ ಸರಿಯಾಗಿ ತಿಳಿಯದೆ ಹೋದಳು. ಅತ್ಯಂತ ಗಾಬರಿಗೊಂಡು ನಾನೇನು ಮಾಡಲಿ, ಮೂವರು ಒಂದೇ ರೀತಿಯಾಗಿದ್ದಾರೆ ಎಂದು ಯೋಚಿಸಿದಳು. ಯಾರನ್ನು ಪತಿಯನ್ನಾಗಿಸಿಕೊಳ್ಳಲಿ ಎಂಬುದು ತಿಳಿಯುತ್ತಿಲ್ಲ. ಅಯ್ಯೋ, ನನ್ನೆದುರಿಗೆ ಇದೆಂತಹ ಸಂಶಯಗ್ರಸ್ತ ವಿಷಯ ಉತ್ಪ ಉಪಸ್ಥಿತವಾಯಿತು. ಇದು ದೇವತೆಗಳು ಹರಡಿದ ಚೆನ್ನಾದ ಇಂದ್ರಜಾಲವಾಗಿದೆ. ನನಗಾದರೂ ಇದು ಮೃತ್ಯುವೇ ಇದಿರಾಯಿತಲ್ಲ. ಇಂತಹ ಸಂದರ್ಭದಲ್ಲಿ ನಾನೇನು ಮಾಡಬೇಕು? ನನ್ನ ಪತಿಯನ್ನು ಬಿಟ್ಟು ಬೇರೆಯವರನ್ನು ನಾನು ಹೇಗೆ ವರಿಸಲಿ? ಹೀಗೆ ಯೋಚಿಸುತ್ತಾ ಸುಕನ್ಯೆಯು ಕಲ್ಯಾಣ ಸ್ವರೂಪಿಣಿ ಭಗವತಿ ಜಗದಂಬೆಯ ಧ್ಯಾನದಲ್ಲಿ ತತ್ಪರಳಾದಳು. ಜೊತೆಗೆ ಆಕೆಯನ್ನು ಸ್ತುತಿಸತೊಡಗಿದಳು. ಜಗನ್ಮಾತೆ, ನಾನು ಅಸೀಮ ದುಃಖದಿಂದ ಸಂತಪ್ತಳಾಗಿ ನಿನಗೆ ಶರಣು ಬಂದಿರುವೆನು. ಕಮಲಾಸನೆ, ಶಂಕರ ಪ್ರಿಯಳೇ, ನಾನು ನಿನ್ನ ಚರಣಗಳಲ್ಲಿ ಪದೇ ಪದೇ ತಲೆಬಾಗುವೆನು. ಈಗ ನನ್ನ ಸತೀ ಧರ್ಮವು ನಿನ್ನ ಮೇಲೆಯೇ ಅವಲಂಬಿತವಾಗಿದೆ. ವಿಷ್ಣುಪ್ರಿಯೆ, ಲಕ್ಷ್ಮಿ, ವೇದಮಾತಾ ಸರಸ್ವತಿ, ನಾನು ನಿನಗೆ ವಂದಿಸುತ್ತೇನೆ. ಈ ಚರಾಚರ ಜಗತ್ತನ್ನು ನೀನೇ ರಚಿಸಿರುವೆ. ಎಚ್ಚರವಾಗಿದ್ದು ಈ ಜಗತ್ತನ್ನು ರಕ್ಷಿಸುವುದು ನಿನ್ನ ಸ್ವಾಭಾವಿಕ ಗುಣವೇ ಆಗಿದೆ. ಜಗತ್ತನ್ನು ಉಪಸಂಹಾರ ಮಾಡಬೇಕೆಂದಾಗ ತನ್ನಲ್ಲೇ ಲೀನವಾಗಿಸಿಕೊಳ್ಳುವೆ. ಬ್ರಹ್ಮ, ವಿಷ್ಣು, ಶಂಕರ ಇವರಿಗೆ ನೀನೇ ಜನನಿಯಾಗಿರುವೆ ಎಂಬುದನ್ನು ಎಲ್ಲರೂ ಅನುಮೋದಿಸುತ್ತಾರೆ.
ನೀನು ಅಜ್ಞಾನಿಗಳಿಗೆ ಉತ್ತಮ ಬುದ್ಧಿಯನ್ನು ಕರುಣಿಸುತ್ತಿರುವೆ. ಜ್ಞಾನಿಗಳು ನಿನ್ನ ಉಪಾಸನೆಯಿಂದ ಮುಕ್ತರಾಗಿ ಹೋಗುತ್ತಾರೆ. ಪರಮ ಪುರುಷನಿಗೆ ಪ್ರಿಯವಾಗಿ ಕಾಣುವ ಪೂರ್ಣ ಪ್ರಕೃತಿ ಸ್ವರೂಪ ದೇವಿಯಾದ ನಿನ್ನನ್ನು ಎಲ್ಲರೂ ತಿಳಿಯಲಾರರು. ಶ್ರೇಷ್ಠ ವಿಚಾರವುಳ್ಳ ವ್ಯಕ್ತಿಗಳಿಗೆ ನಿನ್ನ ಕೃಪೆಯಿಂದ ಭುಕ್ತಿ ಮತ್ತು ಮುಕ್ತಿ ಸದಾ ಸುಲಭವಾಗುತ್ತದೆ. ನೀನು ಸಮಸ್ತ ಪ್ರಾಣಿಗಳಿಗೆ ಸುಖದ ಸಾಧನೆಯಾಗಿರುವೆ. ಅಜ್ಞಾನಿಗಳು ದುಃಖವನ್ನು ಪಡುವುದು ಕೂಡ ನಿನ್ನ ವ್ಯವಸ್ಥೆಯ ಮಾ ವ್ಯವಸ್ಥೆಯೇ ಆಗಿದೆ. ಮಾತೆ, ನೀನು ಯೋಗಿಗಳಿಗೆ ಸಿದ್ಧಿ, ವಿಜಯ ಮತ್ತು ಕೀರ್ತಿ ಇವುಗಳನ್ನು ಕರುಣಿಸುತ್ತೀಯೇ. ನಾನು ಅತ್ಯಂತ ವಿಸ್ಮಯದಲ್ಲಿ ಬಿದ್ದಿರುವೆನು. ಈ ಸಂದರ್ಭದಲ್ಲಿ ಕೇವಲ ನೀನೇ ನನ್ನನ್ನು ಕಾಪಾಡಬೇಕು. ತಾಯೇ, ನಾನು ಈ ಅಗಾಧವಾದ ಶೋಕ ಸಾಗರದಲ್ಲಿ ಮುಳುಗುತ್ತಿರುವೆ. ನನಗೆ ನನ್ನ ಪತಿಯನ್ನು ತೋರಿಸಿಕೊಡುವ ಕೃಪೆ ಮಾಡು. ನಾನು ಯಾರನ್ನು ಪತಿಯೆಂದು ಸ್ವೀಕರಿಸಲಿ? ಸರ್ವಜ್ಞಳೇ, ನೀನು ನನ್ನ ಪತಿದೇವರ ಸಾಕ್ಷಾತ್ಕಾರ ಮಾಡಿಸು. ನಾನು ಸತೀತ್ವ ವ್ರತವನ್ನು ಪೂರ್ಣವಾಗಿ ಪಾಲಿಸುವಂತಾಗಲಿ. ಇದು ನಿನಗೆ ತಿಳಿದೇ ಇದೆ. ವ್ಯಾಸರು ಹೇಳುತ್ತಾರೆ, ಹೀಗೆ ಸುಕನ್ಯೆಯು ತ್ರಿಪುರ ಸುಂದರಿ ಭಗವತಿ ಜಗದಂಬೆಯನ್ನು ಸ್ತುತಿಸಿದಾಗ ದೇವಿಯು ಶೀಘ್ರವಾಗಿ ಸುಖ ಕೊಡುವಂತಹ ಜ್ಞಾನವನ್ನು ಆಕೆಯ ಹೃದಯದಲ್ಲಿ ಉಂಟು ಮಾಡಿದಳು. ಇದರಿಂದ ಆ ಸಾಧ್ವಿ ಸುಕನ್ಯೆಯು ಸಮಾನ ರೂಪವುಳ್ಳ ಆ ಮೂವರಲ್ಲಿ ತನ್ನ ಪತಿಯನ್ನು ನಿಶ್ಚಯಿಸಲು ಸಫಲಳಾದಳು. ಆಗ ಆಕೆಯು ಆ ಮೂವರ ಮೇಲೂ ಕಣ್ಣು ಹಾಯಿಸಿ ಅವರಲ್ಲಿ ನಿಜವಾದ ತನ್ನ ಪತಿ ಚ್ಯವನರನ್ನು ಆರಿಸಿಕೊಂಡಳು. ಹೀಗೆ ಸುಕನ್ಯೆಯು ಚ್ಯವನರನ್ನು ಪತಿಯಾಗಿ ಸ್ವೀಕರಿಸಿದಾಗ ಅಶ್ವಿನಿ ಕುಮಾರರು ಸಂತುಷ್ಟರಾದರು. ಸುಕನ್ಯೆಯ ಸತೀ ಧರ್ಮವನ್ನು ನೋಡಿ ಅವರ ಮನಸ್ಸಿಗೆ ಆನಂದವಾಯಿತು. ಅವರು ಆಕೆಗೆ ವರವನ್ನು ನೀಡಲು ತೊಡಗಿದರು. ಕಾರಣ, ಭಗವತಿ ಜಗದಂಬೆಯ ಕೃಪೆಯಿಂದ ಆ ಪ್ರಧಾನ ದೇವತೆಗಳಾದ ಅಶ್ವಿನಿ ಕುಮಾರರು ಪ್ರವರ ಪರಮ ಪ್ರಸನ್ನರಾಗಿದ್ದರು. ಚ್ಯವನ ಮುನಿಯ ಅಪ್ಪಣೆ ಪಡೆದು ಅವರಿಬ್ಬರು ಅಲ್ಲಿಂದ ಹೊರಡಲು ಸಿದ್ಧರಾದರು. ಸುಂದರ ರೂಪ, ನೇತ್ರ ಮತ್ತು ಯುವತಿ ಭಾರ್ಯೆಯನ್ನು ಪಡೆದು ಚ್ಯವನ ಮುನಿಯು ಬಹಳ ಹರ್ಷಿತರಾದರು. ಆ ಮಹಾ ತೇಜಸ್ವಿ ಮುನಿಯು ಅಶ್ವಿನಿ ಕುಮಾರರಲ್ಲಿ ಹೇಳಿದರು, ದೇವವರರೇ, ನೀವು ನನಗೆ ದೊಡ್ಡ ಉಪಕಾರವನ್ನು ಮಾಡಿರುವಿರಿ. ಏನು ಹೇಳಲಿ, ಈ ಜಗತ್ತಿನಲ್ಲಿ ಸರ್ವೋತ್ತಮ ಸುಂದರಿ ಭಾರ್ಯೆಯನ್ನು ಪಡೆದಿದ್ದರೂ ನಾನು ಯಾವ ಸುಖವನ್ನು ಪಡೆಯುತ್ತಿರಲಿಲ್ಲ. ಅಲ್ಲದೆ ಒಂದರ ಮೇಲೊಂದು ದುಃಖವೇ ಅನುಭವಿಸಬೇಕಾಗುತ್ತಿತ್ತು. ಮಂದ ಭಾಗ್ಯನಾಗಿ ನಿರ್ಜನ ವನದಲ್ಲಿ ಬಿದ್ದಿದ್ದೆ. ಇಂತಹ ಸ್ಥಿತಿಯಲ್ಲಿ ನೀವು ಕಣ್ಣುಗಳು, ಯೌವನ ಮತ್ತು ಅದ್ಭುತ ರೂಪವನ್ನು ಕರುಣಿಸಿದಿರಿ. ಆದ್ದರಿಂದ ನಾನು ಏನಾದರೂ ನಿಮ್ಮ ಉಪಕಾರ ಮಾಡಬೇಕೆಂದು ಪ್ರಾರ್ಥಿಸುತ್ತೇನೆ. ಏಕೆಂದರೆ ಉಪಕಾರಿ ಪುರುಷನ ಕುರಿತು ಯಾವುದೇ ರೀತಿಯ ಉಪಕಾರವನ್ನು ಮಾಡದವನಿಗೆ ಧಿಕ್ಕಾರವಿರಲಿ. ಪ್ರಪಂಚದಲ್ಲಿ ದೇವತೆಗಳು ಋಣಿಗಳಾಗುತ್ತಾರೆ, ಮತ್ತೆ ಮಾನವನ ಮಾತಾದರೂ ಏನು? ಆದ್ದರಿಂದ ನಿಮಗೆ ಯಾವುದಾದರೂ ಅಭೀಷ್ಟ ಪದಾರ್ಥವನ್ನು ಕೊಡಬೇಕೆಂಬ ಹಾರ್ದಿಕ ಇಚ್ಛೆ ನನಗಿದೆ.
ದೇವೇಶ್ವರರೇ, ನೀವು ನನಗೆ ನೂತನ ಶರೀರವನ್ನು ಕರುಣಿಸಿದಿರಿ. ಈ ಋಣದಿಂದ ಮುಕ್ತನಾಗಲು ದೇವತೆಗಳಿಗೆ ಮತ್ತು ದಾನವರಿಗೂ ಅಲಭ್ಯವಾದ ಪದಾರ್ಥವನ್ನು ನೀವು ಕೇಳಿದರೂ ನಾನು ಕೊಡುವೆ. ನಿಮ್ಮ ಈ ಉತ್ತಮ ಕಾರ್ಯದಿಂದ ನಾನು ಬಹಳ ಪ್ರಸನ್ನನಾಗಿದ್ದೇನೆ. ನೀವು ನಿಮ್ಮ ಮನೋರಥವನ್ನು ವ್ಯಕ್ತಪಡಿಸಿರಿ. ಚ್ಯವನ ಮುನಿಯ ವಚನವನ್ನು ಕೇಳಿ ಅಶ್ವಿನಿ ಕುಮಾರರು ಪರಸ್ಪರ ಚರ್ಚಿಸಿದ ಬಳಿಕ ಸುಕನ್ಯೆಯೊಂದಿಗೆ ಕುಳಿತಿರುವ ಮುನಿಶ್ರೇಷ್ಠರಲ್ಲಿ ಇಂತೆಂದರು: ಮುನಿವರಿಯರೇ, ತಂದೆಯವರ ಕೃಪೆಯಿಂದ ನಮ್ಮ ಸಂಪೂರ್ಣ ಮನೋರಥಗಳು ಪೂರ್ಣವಾಗಿವೆ. ಆದರೆ ದೇವತೆಗಳ ಪಂಕ್ತಿಯಲ್ಲಿ ಕುಳಿತು ಸೋಮಪಾನ ಮಾಡುವ ನಮ್ಮ ಅಭಿಲಾಷೆಯು ಪೂರ್ಣವಾಗಲಿಲ್ಲ. ಯಜ್ಞದಲ್ಲಿ ಸೋಮರಸ ಪಾನದ ಅವಕಾಶ ಬಂದಾಗ ದೇವತೆಗಳು ನಾವು ವೈದ್ಯರೆಂದು ತಿಳಿದು ನಿಷಿದ್ಧ ಮಾಡುತ್ತಾರೆ. ಸುಮೇರು ಪರ್ವತದಲ್ಲಿ ಬ್ರಹ್ಮದೇವರ ಯಜ್ಞವು ನಡೆಯುತ್ತಿತ್ತು. ಇಂದ್ರನ ಪ್ರೇರಣೆಯಿಂದ ನಮಗೆ ಅಲ್ಲಿ ಸೋಮರಸವು ಸಿಗಲಿಲ್ಲ. ಆದ್ದರಿಂದ ಧರ್ಮವನ್ನು ತಿಳಿದ ತಪಸ್ವಿಗಳೇ, ನಿಮ್ಮಲ್ಲಿ ಶಕ್ತಿ ಇದ್ದರೆ ನಮ್ಮ ಈ ಅಭಿಲಾಷೆಯು ಪೂರ್ಣ ಮಾಡಿರಿ. ನಮಗೆ ಸೋಮರಸ ಕುಡಿಯುವ ಅಧಿಕಾರ ಪ್ರಾಪ್ತವಾಗಲಿ. ಬ್ರಾಹ್ಮಣನೇ, ನಮ್ಮ ಈ ಸಸಂ ಸುಸಮ್ಮತ ಇಚ್ಛೆಯ ಕುರಿತು ವಿಚಾರ ಮಾಡಿ ನೀವು ಈ ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು. ಸೋಮರಸ ಕುಡಿಯುವ ತೃಷೆಯನ್ನು ತಣಿಸುವುದು ನಮಗೆ ಬಹಳ ಕಠಿಣವಾಗಿದೆ. ನೀವು ಬಯಸಿದರೆ ಆ ಬಾಯಾರಿಕೆಯು ಶಾಂತವಾಗಬಹುದು. ಅಶ್ವಿನಿ ಕುಮಾರರ ಮಾತನ್ನು ಕೇಳಿ ಚ್ಯವನಮುನಿಯು ಮಧುರ ಶಬ್ದಗಳಲ್ಲಿ ಅವರಲ್ಲಿ ಹೇಳಿದರು: ನಾನು ಅತ್ಯಂತ ವೃದ್ಧನಾಗಿ ಹೋಗಿದ್ದೆ. ನೀವುಗಳು ನನಗೆ ರೂಪವಂತ ಮತ್ತು ನವಯುವಕನನ್ನಾಗಿಸಿದಿರಿ. ನಿಮ್ಮ ಕೃಪೆಯಿಂದ ಗುಣವತಿ ಭಾರ್ಯೆಯು ನನ್ನ ಬಳಿ ಇರುವಳು. ಆದ್ದರಿಂದ ಸಂತೋಷದಿಂದ ನಾನು ಅವಶ್ಯವಾಗಿ ನಿಮ್ಮಿಬ್ಬರಿಗೂ ಸೋಮರಸ ಪಾನದ ಅಧಿಕಾರಿಯಾಗಿಸುವೆನು. ಇಂದ್ರನ ಛಲವು ಒತ್ತಟ್ಟಿಗಿರಲಿ. ನನ್ನ ಮಾತು ಖಂಡಿತವಾಗಿ ಸತ್ಯವಾದುದು. ಈಗ ಅಮಿತ ತೇಜಸ್ವಿ ರಾಜ ಶರ್ಯಾತಿಯು ಯಜ್ಞ ಮಾಡುತ್ತಿರುವನು. ಮತ್ತೆ ಚ್ಯವನ ಮುನಿಯ ಮಾತನ್ನು ಕೇಳಿ ಅಶ್ವಿನಿ ಕುಮಾರರು ಆನಂದದಿಂದ ಸ್ವರ್ಗಕ್ಕೆ ತೆರಳಿದರು. ಚ್ಯವನರು ಕೂಡ ಸುಕನ್ಯೆಯೊಂದಿಗೆ ತಮ್ಮ ಆಶ್ರಮಕ್ಕೆ ನಡೆದರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.